ವಿರಾಜ್ ತನ್ನ ತಾಯಿ ಅವಿನಾಶಿ ಅವರ ಟ್ರೀಟ್ಮೆಂಟ್ಗೆ ಅಂತ ಸಿಟಿ ಹಾಸ್ಪಿಟಲ್ಗೆ ಬಂದಾಗ ಮೊದಲನೇ ಸಲ ಸುರಭಿನ ನೋಡಿದ್ದ. ಅವಳು ತುಂಬಾ ಶ್ರೀಮಂತ ಹುಡುಗಿ. ಆದ್ರೂ ತನ್ನೆಲ್ಲ ಸವಲತ್ತನ್ನ ಬಿಟ್ಟು ಪ್ರತಿದಿನ ಟೈಮ್ ಮಾಡ್ಕೊಂಡು ಆ ಕ್ಯಾನ್ಸರ್ ಪೇಷಂಟ್ಸ್ ನ ಮೀಟ್ ಮಾಡೋದಕ್ಕೆ ಬರ್ತಿದ್ಲು. ಸುರಭಿ ಅವರನ್ನ ತಬ್ಬಿಕೊಂಡ್ಲು. ಆಗ ಎಲ್ಲಾ ಪೇಷಂಟ್ಗಳು ಕೂಡ ತಮ್ಮ ಪ್ರೀತಿ ಮತ್ತು ಆಶೀರ್ವಾದ ನೀಡ್ತಾ ಇದ್ರು. ಇದನ್ನ ನೋಡಿದ ವಿರಾಜ್ಗೆ ಸುರಭಿನ ನೋಡಿ ತುಂಬಾ ಇಷ್ಟ ಆಯ್ತು. ಅವನು ಅದೇ ಕ್ಷಣ ಅವಳಿಗೆ ತನ್ನ ಮನಸ್ಸನ್ನ ನೀಡಿದ್ದ. ಆದರೆ ವಿಧಿ ಅವರಿಬ್ರನ್ನ ನಿಜವಾಗ್ಲೂ ಸೇರ್ಸುತ್ತೆ ಅಂತ ಆಗ ಯಾರೂ ಊಹಿಸಿರ್ಲಿಲ್ಲ.
ಸರ್ಕಾರಿ ಟೆಂಡರ್ಗಳಿಂದ ವಂಚಿತರಾದ ರಾವ್ ಗ್ರೂಪ್ಗೆ ದೊಡ್ಡ ಆಘಾತ. ವೆಂಟಿಲೇಟರ್ ಮೇಲೆ ನಡೀತಿರೋ ಈ ರಾವ್ ಗ್ರೂಪ್ಗೆ 2000 ಕೋಟಿ ಟೆಂಡರ್ ಮೇಲೆ ಬಹಳಷ್ಟು ಭರವಸೆ ಇತ್ತು. ಆದ್ರೆ ಈ ಟೆಂಡರ್ ಹೋಗಿದ್ದು ಮೆಹ್ತಾ ಇಂಡಸ್ಟ್ರೀಸ್ ಹತ್ರ. ರಾವ್ ಗ್ರೂಪ್ನ ಮತ್ತೆ ಪಾತಾಳಕ್ಕೆ ಹೋಗ್ತಾ ಇರೋ ಅದರ ಶೇರ್ಸ್ನ ಹೇಗೆ ಕಾಪಾಡ್ತಾರೆ ಸುರಭಿ ರಾವ್? ವಿರಾಜ್, ನೀನೊಳಗೆ ಅದೇನ್ ಹೇಳ್ತಾ ಇದ್ದೆ?
ಹೇಳಿ.
ನೀನು ಕಂಪನಿನ ಈ ಸಂಕಷ್ಟದಿಂದ ಉಳಿಸ್ಬೋದಾ? ಹೇಗೆ?
ಹೇಗೆ ಉಳಿಸ್ತೀನಿ ಅನ್ನೋದು ಇದನ್ನ ನಾನು ನಿಮ್ಮ ಹತ್ರ ಈಗ ಹೇಳಕ್ಕಾಗಲ್ಲ. ಆದರೆ ನಿಮ್ಮಿಂದ ನನಗೆ ಸಹಾಯ ಬೇಕು ಮಿಸಸ್ ವರ್ಮಾ. ಕಂಪನಿಯ ಕೆಲವೊಂದು ಡೀಟೇಲ್ಸ್ ಬೇಕಾಗಿದೆ.
ಯಾವ ತರ ಡೀಟೇಲ್ಸ್?
ನಂಗೆ ಶೇರ್ ಹೋಲ್ಡರ್ಸ್ನ ಇನ್ವೆಸ್ಟರ್ಸ್ ಲಿಸ್ಟ್ ಬೇಕು. ಹಾಗೆ ಬ್ಯಾಲೆನ್ಸ್ ಶೀಟ್ ಕೂಡ ಒಂದ್ಸಲ ನೋಡಬೇಕು.
ಅಜಯ್ ಗ್ರೂಪ್ ರಾವ್ ಗ್ರೂಪ್ ಜೊತೆ ಮರ್ಜ್ ಅನೌನ್ಸ್ಮೆಂಟ್ ಮಾಡಿದೆ. ಈ ಸುದ್ದಿ ರಾವ್ ಗ್ರೂಪ್ನ ಪಾತಾಳದಿಂದ ಪರ್ವತದ ತನಕ ತಗೊಂಡು ಹೋಗಿದೆ. ರಾವ್ ಗ್ರೂಪ್ನ ಶೇರ್ಗಳು ವೇಗವಾಗಿ ಮೇಲಕ್ಕೆ ಹೋಗ್ತಾ ಇದೆ. ರಾವ್ ಗ್ರೂಪ್ ಜಗತ್ತಿನ ಅತ್ಯಂತ ದೊಡ್ಡ ಕಂಪನಿ ಅಜಯ್ ಗ್ರೂಪ್ ಜೊತೆ ಮರ್ಜ್ ಆಗಿದ್ದು ಲಾಭದಾಯಕವಾಗಲಿದೆ ಅಂತ ಕೇಳಿ ಬರ್ತಾ ಇದೆ.
ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.